ಹಾ, ಕೇಳಿಸ್ತಿದೆ ಅಣ್ಣ.
ನಮಸ್ತೆ ತಾಯಿ, ಎಲ್ಲಿಂದ ಫೋನ್ ಮಾಡ್ತಿರೋದವ್ವ?
ಅಣ್ಣ, ನಾವು ಬೆಂಗಳೂರಿಂದ.
ಬೆಂಗಳೂರು.
ಹಾ
ಯಾವಾಗಲಿಂದ ಕಾರ್ಯಕ್ರಮ ನೋಡ್ತಿದ್ದೀರಿ?
ಅಣ್ಣ, ಒಂದು 8 ತಿಂಗಳಿಂದ ನೋಡ್ತಾ ಇದ್ದೀನಿ.
ಚೆನ್ನಾಗಿ ಲೆಕ್ಕ ಇಟ್ಕೊಂಡಿದ್ದೀರಾ.
ಯಾಕಂದ್ರೆ ಚೆನ್ನಾಗ್ ಅನುಭವ ಆಗಿದೆಯಲ್ಲ
ಆಗಲವ, ಸಂತೋಷ. ಏನು ಮಾಡ್ಕೊಂಡಿರೋದು?
ಅಣ್ಣ. ಮನೇಲೆ.
ಇದೇ ಮೊದಲೇ ಸಾರಿ ಮಾತಾಡ್ತಿರೋದಾ ನೀವು?
ಹೌದಣ್ಣ.
ಹೇಳು ತಾಯಿ, ಏನಾದರೂ ಹಂಚ್ಕೊಳ್ಳೋದಿದೆಯಾ?
ಹಾ, ಇದೆ ಅಣ್ಣ.
ಹೇಳುವ.
ಏನ್ ಖುಷಿ ಆಗ್ತೈತೆ, ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಹಂಗಾದ್ರೆ ನಾಳೆ ಫೋನ್ ಮಾಡಿ, ಇವತ್ತು ಖುಷಿ ಪಟ್ಬಿಡಿ.
ಮೊನ್ನೆ ಗುರುವಾರ ನೀವು ಕಾರ್ಯಕ್ರಮನೇ ನಡೆಸ್ಕೊಡ್ಲಿಲ್ಲ.
ಹೌದು ಹೌದು, ಸ್ವಲ್ಪ ಅಜ್ಜಿ ಮನೆ ಕಡೆ ಹೋಗಿದ್ರಿಂದ, ಅಜ್ಜಿ ಊರ ಕಡೆ.
ಫೋಟೋಸ್ ಎಲ್ಲ ನೋಡ್ದೆ ನಾನು, ಅನ್ಕೊಂಡೆ ಆಗ್ಲೇ.
ಹೌದು ಹೌದು, ಅಂದರೆ ಸೋಮವಾರ ಕೊನೆಯಲ್ಲಿ ಹೇಳಿದ್ದೆ ನಾನು.
ಹೌದಾ, ನಾನು ಅವಾಗ ನೋಡ್ಲಿರ್ಲಿಲ್ಲ, ಹಂಗಾಗಿ ನಾನು ನೋಡ್ದೆ.
ಅದು ನನ್ನ ತಪ್ಪೇ.
ನೋಡೆ ಇವತ್ತಿಲ್ಲ ಅಂತ ಅನ್ಕೊಂಡೆ ನಾನು ಆಮೇಲೆ.
ಹಾಂ, ಆಗಲಿ ಆಗಲಿ, ಸಂತೋಷ. ಹೇಳುವ, ಎಷ್ಟು ನಿಮ್ಮ ವಯಸ್ಸು?
ಅಣ್ಣ 40 ಆಗಿದೆ.
40.
40 ವರ್ಷ.
ಸಂತೋಷ. ಹೇಳುವ ಹೇಳುವ, ಏನು ವಿಚಾರ ಹಂಚಿಕೊಳ್ಬೇಕು?
ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಣ್ಣ.
ಇಲ್ಲಿ ಇಲ್ಲಿ ತೊಂದರೆ ಇಲ್ಲ, ಧೈರ್ಯವಾಗಿ ಮಾತಾಡು. ಇದು ನೇರ ಪ್ರಸಾರ, ಗೊತ್ತಲ್ಲ ನಿಮಗೆ?
ಹೌದಣ್ಣ, ಗೊತ್ತು.
ಧೈರ್ಯವಾಗಿ ಮಾತಾಡುವ. ಅಂದರೆ ಯಾವ ಕಡೆಯವ್ರು ನೀವು? ಅಂದರೆ ಮೂಲ ಬೆಂಗಳೂರೇನಾ ಅಥವಾ ಬೇರೆ ಕಡೆಯವರ?
ಬೆಂಗಳೂರು ಅಂದ್ರೆ ನಾವು ದೊಡ್ಡಬಳ್ಳಾಪುರ ಕಡೆ ಒಂದ್ ಹಳ್ಳಿ.
ಓಕೆ, ಅಂದರೆ ಈಗ ಇರೋದು ನೀವು ಬೆಂಗಳೂರಾ?
ಈಗಿರೋದು Bengaluru Yelahanka side.
Okay okay okay. ಹೇಳುವ, ಬಾಲ್ಯದಿಂದ ಹೇಳುವ.
ಯಲಹಂಕ ಸೈಡು ನಮ್ಮನ್ ಕೊಟ್ಟಿರೋದು.
ಹ್ಞೂ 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 ಹೇಳ್ತಾಯಿ.
ನೀವು ತುಂಬಾ ಚೆನ್ನಾಗ್ ನಡ್ಸ್ಕೊಡ್ತೀರಣ್ಣ. ನಿಮ್ ಇದು ಕೇಳದ್ಮೇಲೆ ನಾನು ಎಷ್ಟೋ ನನ್ಗೆ ಒಂಥರ ಮನ್ಸಿಗೆ ಸಮಾಧಾನ ಆಗಿದೆ.
Thank you thank you. ದೊಡ್ಡ ಮಾತು, ದೊಡ್ಡ ಮಾತು.
ಅಲ್ಲ, ಯಾವ ತರ ಅಂದ್ರೆ ನಾನ್ ಇರ್ಲೇಬಾರ್ದು ಅಂತ ಅನ್ಕೊಂಡಿದ್ದೆ, ಆದ್ರೆ ನಿಮ್ ಕಾರ್ಯಕ್ರಮ ಆ ತರ ನನ್ಗ ಮನ್ಸಕ್ ಒಂಥರ ಸಮಾಧಾನ ಕೊಟ್ಟಿದೆ.
ಹ್ಞೂ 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 ಸಂತೋಷ. ಅಂದರೆ 8 ತಿಂಗಳ ಹಿಂದೆ ಆ ಪರಿಸ್ಥಿತಿಲಿದ್ರ ನೀವು?
ಹೌದಣ್ಣ.
ಹೇಳವ, ಏನಾಯಿತು?
ಅದೇಣ್ಣ, ಯಜಮಾನ್ರದ್ದು ಮನೆಯಲ್ಲೇ ಸಮಸ್ಯೆ, ಯಜಮಾನ್ರು ಮಕ್ಳು ಅದ್ರದ್ದೇ ಅದನ್ನ ಹೇಳ್ಕೊಳೋಣ ಅಂತ ಮಾಡಿದ್ನಣ್ಣ ಅದಕ್ಕೆ.
ಹೇಳವ.
ಅದೇ ಅಣ್ಣ, ಯಜಮಾನ್ರು ನನ್ಗೆ ನಮ್ಮ ಅಪ್ಪ ಅಮ್ಮ 10th ಮುಗ್ದಿದ ತಕ್ಷಣನೇ ಮದ್ವೆ ಮಾಡಿದ್ರು ನಂಗೆ. 10th ಮುಗ್ದು ಒಂದು ಈ ವರ್ಷ ಇದ್ದೆ ಅಣ್ಣ ಅಷ್ಟೇ.
ಎಲ್ಲಿದ್ರಿ?
ಅಲ್ಲ, ಮನೇಲಿ ಒಂದ್ ವರ್ಷ ಇದ್ದೆ ಅಷ್ಟೇ ನಾನು.
ಓಕೆ, 10ನೇ ಕ್ಲಾಸ್ ಮುಗ್ದಾದ ಮೇಲೆ ಒಂದು ವರ್ಷ ಮನೇಲಿದ್ರಿ, ತಕ್ಷಣ ಮದುವೆ ಮಾಡಿದ್ರು ಅಂತ.
ಹಾ, ಒಂದ್ ವರ್ಷ.
ಓಕೆ
2000ನೇ ಇಸ್ವಿಯಲ್ಲಿ ಎಕ್ಸಾಮ್ ಬರ್ದೆ, ಒಂದ್ರಲ್ಲಿ ಮದ್ವೆ ಆದೆ.
ಓಕೆ, 2001ರಲ್ಲಿ ನೀವು ಮದುವೆ ಆದ್ರಿ.
ಹಾ, ಹೌದಣ್ಣ.
ಅವಾಗ ನಾವು ಹುಟ್ಟಿ 2 ವರ್ಷ ಆಗಿತ್ತು.
ಆಯ್ತು ಹೇಳುವ.
ಅಷ್ಟ್ ಬೇಗ ಮದ್ವೆ ಮಾಡಿದ್ರು.
ಹ್ಞೂ
ಆಗ ನಿಮ್ಗೆ ಇಷ್ಟನಾ ಕಷ್ಟ ಅಂತ ಏನು ಕೇಳಲು ಇಲ್ಲ ಅವ್ರುನು.
ಹ್ಞೂ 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 ಹ್ಞೂ
ಹ್ಮ್. ಮದ್ವೆ ಮಾಡಿದ್ರು. ನಾವು ನಮ್ಗೂ ಏನು ಅಷ್ಟೊಂದು ಎಲ್ಲೂ ಓಡಾಡ್ತಾ ಇರ್ಲಿಲ್ಲ, ಮನೆ ಬಿಟ್ಟು ಎಲ್ಲೂ ಆಚೆ ಹೋಗ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸ್ಕೂಲ್ಗೆ ಹೋಗ್ಯಾರೆ, ಮನೆಗ್ ಬರೇರೆ.
ಓಕೆ.
ಹಂಗಾಗಿ ಏನು ಅಷ್ಟೊಂದ್ ಆಡಳಿತ ಅಷ್ಟು ಗೊತ್ತಿರ್ಲಿಲ್ಲ ಆಚೆ ಪ್ರಪಂಚ.
ಅಂದರೆ ನಿಮಗಾಗಿ ಎಷ್ಟು ವರ್ಷ?
ಅಣ್ಣ 16 ವರ್ಷ ಅಣ್ಣ.
ಅರ್ಥಾತ್ ನಿಮ್ಮ ಮದುವೆ ಆದಾಗ ಅದು ನಿಮ್ಗೆ 16 ವರ್ಷ.
16-17 ವರ್ಷ ಅಷ್ಟೇ. 84ರಲ್ಲಣ್ಣ ನಾನು ಹುಟ್ಟಿರೋದು.
ಓಕೆ Okay okay.
ಅಷ್ಟ್ ಬೇಗ ಮದ್ವೆ ಮಾಡಿದ್ರು.
ಅಂದರೆ ಏನು ನಿಮಗೆ ಗೊತ್ತಿರೋರಾ ಅಥವಾ ಹೊಸ ಸಂಬಂಧನ?
ಇಲ್ಲ ಅಣ್ಣ, ಗೊತ್ತಿರೋರೇನಲ್ಲ, ಹೊಸ ಸಂಬಂಧನೇ.
ಓಕೆ.
ಫಸ್ಟ್ ಬಂದಿದ್ರು, ಮಾಡಲ್ಲ ಅಂತ ಕಳ್ಸಿದ್ರು. ತಿರ್ಗಾ ಅವರು ತಿರ್ಗಾ ಬಂದ್ರು.
ಹ್ಞೂ ಹ್ಞೂ
ತಿರ್ಗಾ ಆಮೇಲೆ ಬೇರೆ ನಮ್ಮ ನೆಂಟ್ರಿಷ್ಟ್ರ ಕಡೆಯಿಂದ ಬಂದು ಒಪ್ಪಿಸ್ಕೊಂಡ್ರು.
Okay okay okay.
ತಿರ್ಗಾ ಮದ್ವೆ ಆಯ್ತು.
ಹ್ಞೂ
ಮದ್ವೆ ಆಯ್ತಣ್ಣ. ಆಗ್ಲೇ ಯಜಮಾನ್ರು ಡ್ರಿಂಕ್ಸು ಎಲ್ಲ ಆಲ್ರೌಂಡ್ ಇತ್ತು. ನಮಗ್ ಗೊತ್ತಿರ್ಲಿಲ್ಲ ಆದ್ರೆ.
ಆಲ್ರೌಂಡು.
ಮದ್ವೆಗ್ ಮುಂಚೆನೆ ಎಲ್ಲ ಸ್ಮೋಕಿಂಗು, ಡ್ರಿಂಕ್ಸು ಎಲ್ಲ ಇತ್ತಂತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅವ್ರಿಗ ನನ್ಗ 10 ವರ್ಷ ಡಿಫ್ರೆನ್ಸ್ ಇದೆ, 10-11 ವರ್ಷ ಡಿಫ್ರೆನ್ಸ್ ಇದೆ
ಓಕೆ. ಅಂದರೆ ನಿಮಗೂ ಅವ್ರಿಗೂ ಅಂದರೆ ನಿಮ್ಗೆ 16 ಅಂದರೆ ಅವ್ರಿಗೆ 26 ಅಂದ್ಕೊಳ್ಳೋಣ.
ನಮ್ಗೂ ಅವ್ರಿಗೂ.
ಏನವ ಕೇಳಿಸ್ಲಿಲ್ಲ.
ನಮ್ಗೂ ಅವ್ರಿಗೂ ಏಜ್ ಡಿಫ್ರೆನ್ಸ್ ಇದೆಯಣ್ಣ.
10 ವರ್ಷ ಏಜ್ ಡಿಫ್ರೆನ್ಸ್.
ಏಜ್ ಡಿಫ್ರೆನ್ಸ್ ಇದೆಯಣ್ಣ 10 ವರ್ಷ.
ಹ್ಞೂ
ಅದು ನಮ್ಗೂ ಆವಾಗ ಆತರ ಏನು ಗೊತ್ತಾಗ್ತಾ ಇರ್ಲಿಲ್ಲ. ಮದ್ವೆ ಅಂದ್ರೆ ಏನು ಅಂತಾನೆ ನಮ್ಗ್ ಗೊತ್ತಿರ್ಲಿಲ್ಲ ಆಲ್ಮೋಸ್ಟ್ ಆತರ.
ಹ್ಞೂ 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 ಹ್ಞೂ
ಏನು ಅದ್ರ ಬಗ್ಗೆ ಆತರ ಏನ್ ತಿಳ್ಕೊಂಡು ಇರ್ಲಿಲ್ಲ, ಗೊತ್ತು ಇರ್ಲಿಲ್ಲ. ಏನೋ ಮನೇಲಿ ಮಾಡಿದ್ರು ದೊಡ್ಡೋರು ಅಂತ ನಾವು ಮದ್ವೆ ಆಗಿದ್ದು.
ಓಕೆ.
ಅಪ್ಪ ಅಮ್ಮ ಮಾತ್ ಕೇಳ್ಬೇಕಲ್ಲ ಅವಾಗ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಅವ್ರು ಹೇಳಿದ್ರು ಅಂತ ಮದ್ವೆ ಆದ್ರಿ.
ಓಕೆ.
ಅದ್ರಲ್ಲೂ ಈ ವಿಚಾರಗಳೆಲ್ಲ ನನ್ಗೆ ಅಷ್ಟೊಂದು ಗೊತ್ತಿರ್ಲಿಲ್ಲ ಇದ್ರ ಬಗ್ಗೆ. ಅವೆಲ್ಲ ಏನು ನಮ್ಗ ಓದ್ತಾ ಇದ್ದ ಹುಡುಗ್ರಲ್ಲ ನಾವು, ಹಂಗಾಗಿ ಈ ಕುಡಿಯೋದು, ಡ್ರಿಂಕ್ಸು ಅವೆಲ್ಲ ಆ ತರ ಹ್ಯಾಬಿಟ್ಗಳು ಅವೆಲ್ಲ ಏನು ಅಷ್ಟು ಗೊತ್ತಿರ್ಲಿಲ್ಲ.
ಏನು ಕಟ್ ಕಟ್ ಆಗ್ತಿದೆ ನಿಮ್ಮ ಧ್ವನಿ, ಕಟ್ ಕಟ್ ಆಗ್ತಿದೆ. ಒಂದತ್ರ ಕೂತ್ಕೊಂಡು ಮಾತಾಡ್ಬೇಕಿಲ್ಲ, ಕರೆ ಕಟ್ಟಾಗುತ್ತೆ.
ಇಲ್ಲ ಇಲ್ಲ ಅಣ್ಣ, ಈಗ ಅಣ್ಣ ಕೇಳಿಸ್ತಾ ಇದೆ ಅಣ್ಣ ಈಗ?
ಅಲ್ಲ ಕೇಳಿಸ್ತಿದೆ, ಬಟ್ ಗೊತ್ತಲ್ಲ ಒಂದತ್ರ.
ಕುತ್ಕೊಂಡಿದ್ದೀನಿ ಅಣ್ಣ.
ಹ್ಞೂ ಹೇಳುವ.
ಅದೇ ಅಣ್ಣ, ಅವರು ಡ್ರಿಂಕ್ಸ್ ಮಾಡೋದು ಅದೆಲ್ಲ ನನ್ಗೆ ಅಷ್ಟು ಗೊತ್ತಿರ್ಲಿಲ್ಲ ಆಲ್ಮೋಸ್ಟ್.
ಹ್ಞೂ ಹ್ಞೂ ಕಟ್ ಕಟ್ ಆಗ್ತಿದೆಯಲ್ಲ.
ಹಲೋ,
ಹ್ಞೂ ಹೇಳುವ.
ಅದೇ ಅಣ್ಣ, ಅವ್ರು ಡ್ರಿಂಕ್ಸ್ ಮಾಡ್ತಿದ್ರಲ್ಲ, ಹಂಗಾಗ ಅವೆಲ್ಲ ಏನ್ ಡ್ರಿಂಕ್ಸ್ ಯಾವ ತರ ಇದ್ ಮಾಡ್ತಾರೆ ಏನ್ ಅನ್ನೋದೇ ನನ್ಗೆ ಗೊತ್ತಾಗ್ತಾ ಇರ್ಲಿಲ್ಲ ಅಣ್ಣ ಅವರು.
ಹ್ಞೂ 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 ಅವ್ರು ಎಷ್ಟು ಜನ ಮಕ್ಕಳು?
ಅವರಿಬ್ರು ಗಂಡ್ಮಕ್ಳು, ಒಬ್ಬ ಹೆಣ್ಮಗಳು.
ಇವರೇ ದೊಡ್ಡವರಾ?
ಇವರೇ ಮೊದ್ಲು. ದೊಡ್ಡೋರು ಇವ್ರೇ ಅಣ್ಣ.
ಓಕೆ.
ಇವರೇ ದೊಡ್ಡವ್ರು. ಹಂಗಾಗಿ ಅವರು ಮದ್ವೆ ದಿವಸನೂ ಕುಡ್ದಿದ್ರಂತೆ. ನಂಗೆ ಆಮೇಲೆ ಗೊತ್ತಾಯ್ತು ಎಲ್ಲ ಸ್ವಲ್ಪ ದಿನ ಆದ್ಮೇಲೆ.
ಓ.
ತಾಳಿ ಕಟ್ಟೋಗು ಕುಡ್ದ್ ಬಂದೇ ತಾಳಿ ಕಟ್ಟಿದ್ರಂತೆ.
ಹ್ಮ್ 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 ಹ್ಮ್.
ಆಮೇಲೆ ಹೇಳ್ಕೊಂಡ್ರು, ನಂಗ್ ಮದ್ವೆ ಆಗಕ್ಕೆ ಇಷ್ಟ ಇರ್ಲಿಲ್ಲ, ಬಲವಂತ ಮಾಡಿ ಮದ್ವೆ ಮಾಡಿದ್ರು.
ಅಂದರೆ ಅಪ್ಪ ಅಮ್ಮ ಬಲವಂತ ಮಾಡಿ ಮದುವೆ ಮಾಡಿದ್ರು ಅಂತ.
ಅಪ್ಪ ಅಮ್ಮ ಅಂದ್ರೆ ಅಪ್ಪ ಅಮ್ಮ ಮಾತೇನು ಕೇಳ್ತಾ ಇರ್ಲಿಲ್ಲ ಅಣ್ಣ, ಚಿಕ್ಕಪ್ಪ ಚಿಕ್ಕಮ್ಮ ಮಾತು ಕೇಳ್ತಾ ಇದ್ದಿದ್ದವ್ರು. ದೊಡ್ಡ ಫ್ಯಾಮಿಲಿ ನಮ್ದು.
ಹ್ಞೂ
ನಮ್ಮ ಮಾವ ಅವರೇ 3 ಜನ ಅಣ್ಣ ತಮ್ಮಂದ್ರು.
ಹ್ಞೂ ಹ್ಞೂ ಹ್ಞೂ.
ಅದ್ರಲ್ಲಿ ನಮ್ಮ ಮಾವನೇ ಎರಡನೇವರು.
ಓಕೆ.
ಅವ್ರದ್ದೇನು ನಡೀತಾ ಇರ್ಲಿಲ್ಲ, ನಮ್ಮ ಅತ್ತೆ ನಮ್ಮ ಮಾವದು. ನಮ್ ಚಿಕ್ಕ ಮಾವ ಚಿಕ್ಕತ್ತೆದೇ ನಡೀತಾ ಇದ್ದಿದ್ದು.
ಹ್ಞೂ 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 ಹ್ಞೂ
ಅವ್ರ ಮಾತು ಅವರೇ ನೋಡಿ ಮದುವೆ ಮಾಡಿದ್ದು.
ಹ್ಞೂ
ಹಂಗಾಗಿ ಅವ್ರು ಹೇಳಿದ್ರು, ನಾನು ಅದೇ.
ಹ್ಞೂ. ಆಯಿತು, ಮುಂದೆ.
ಅವಾಗ್ಲಿಂದ ಅಣ್ಣ ಅದ್ ಏನೋ ಆಗೋಗ್ಬಿಡ್ತು ಅಂತ ನಾನು ಇದ್ ಮಾಡ್ಕೊಂಡೆ, ಅಡ್ಜಸ್ಟ್ ಮಾಡ್ಕೊಂಡು ಹೋದ್ವಿ.
ಹ್ಞೂ
ಒಂದ್ ಪಾಪ ಆಗೋವರೆಗೂ ಏನು ಪ್ರಾಬ್ಲಮ್ ಇರ್ಲಿಲ್ಲ.
ಹ್ಞೂ
ಏನ್ ಅಷ್ಟೊಂದು ಏನು ಅನ್ಸಿಲ್ಲ, ಸಮಸ್ಯೆ ಅಂತ ಅನ್ಸಿಲ್ಲ.
ಹ್ಞೂ ಹ್ಞೂ.
ಒಂದು ಪಾಪು ಆದ್ಮೇಲೆ ಬೇರೆ ಬೇರೆ ಹ್ಯಾಬಿಟ್ ಎಲ್ಲ ಸ್ಟಾರ್ಟ್ ಆದ್ವಣ್ಣ.
ಏನು ಹ್ಯಾಬಿಟು?
ಅದೇ ಬೇರೆ ಸಂಬಂಧ ಆತರ.
ಹ್ಞೂ
ಅದೆಲ್ಲ ಫಸ್ಟೇ ಇತ್ತ ಏನೋ ಅದು ನನಗ್ ಗೊತ್ತಿಲ್ಲ. ಆದ್ರೆ ಪಾಪು ಆದ್ಮೇಲೆ ನನಗ್ ಗೊತ್ತಾಯ್ತು ಅದೆಲ್ಲ.
ಹ್ಞೂ.
ಅದೆಲ್ಲ ಮನೆಯಲ್ಲೂ ಗೊತ್ತಾಗಿ ಎಲ್ಲ ಗಲಾಟೆ ಆಗಿ.
ಅಂದರೆ ಆಗ ನಿಮಗೊಂದು 18-19 ವರ್ಷನಾ?
ಹಾ, ಆಗಿತ್ತಣ್ಣ, ಒಂದ್ 19 ವರ್ಷ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
22ರಲ್ಲಿ, ಇದು 2002ರಲ್ಲಿ ಪಾಪು ಆಗಿದ್ದು.
ಹ್ಞೂ ಹ್ಞೂ ಹ್ಞೂ.
ಅವಾಗ ಬೇರೆ ಕಡೆ ಈ ಅಫೇರು ಇದ್ದೆ ಇವ್ರಿಗೆ, ನನ್ಗೂ ಗೊತ್ತಾಗ್ಲಿಲ್ಲ ಅವಾಗ.
ಅಲ್ಲ, ಆಗ ನಿಮ್ಗೆ ಹೆಂಗೆ ಗೊತ್ತಾಯಿತು?
ಒಂದ್ಸಲ ಪಾಪುನು ನಾವು ಊರಿಂದ ಬಂದ್ಮೇಲೆ ಗೊತ್ತಾಯ್ತದು ಐತೆ ಅಂತ.
ಅಂದರೆ ನೀವು ಬಾಣಂತನ ಮುಗಿಸ್ಕೊಂಡು.
ಬಾಣಂತನ ಮುಗಿಸ್ಕೊಂಡ್ ಬಂದ್ಮೇಲೆ ಗೊತ್ತಾಗಿದ್ದಣ್ಣ. ಅಂತ ಗಂಟೆ ಏನು ಗೊತ್ತಿರ್ಲಿಲ್ಲ ನಂಗ, ಬೇರೆ ಡ್ರಿಂಕ್ಸ್ ಮಾಡ್ತಾರೆ ಅನ್ನೋದು ಗೊತ್ತಿತ್ತಷ್ಟೇ.
ಹ್ಞೂ.
ಆಮೇಲೆ ಇದು ಈ ವಿಚಾರ ಗೊತ್ತಾದ್ಮೇಲೆ ನಾನ್ ಕೇಳಿ ಗಲಾಟೆ ಮಾಡ್ದೆ.
ಅಲ್ಲ, ಗೊತ್ತಾಗಿದ್ದು ಹೆಂಗೆ ಅಂತ?
ಗೊತ್ತಾಗಿದ್ ಅಣ್ಣ ಊರಲ್ಲೇ ಯಾರೋ ಬಾಡಿಗೆ ಮನೆಯವರು.
ಹ್ಞೂ
ಹಂಗಾಗಿ ಹಿಂಗೆ ಯಾರೋ ಹೇಳದ್ಮೇಲೆ ಕಣ್ ನೋಡಿ ನಾನು ಅವ್ರ ಮಾತ್ ಕೇಳಿ ಸ್ವಲ್ಪ ಅಬ್ಸರ್ವ್ ಮಾಡಿದ್ಮೇಲೆ ಗೊತ್ತಾಯ್ತದು.
ಹ್ಞೂ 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 ಹ್ಞೂ.
ಗೊತ್ತಾದ್ಮೇಲೆ ನಾವ್ ಕೇಳಿ ಗಲಾಟೆ ಮಾಡಿ ಎಲ್ಲ ಮಾಡಿದ್ರಿ.
ಓಕೆ, ಏನಂದ್ರೆ ಅವಾಗ?
ಈ ಸುಳ್ಳು, ಗಿರಿ ಸುಳ್ಳೆ.
ಹ್ಞೂ
ಏನ್ ಹೇಳಿದ್ ಏನ್ ಕೇಳಿದ್ರು ಸುಳ್ಳು ಸುಳ್ಳು. ಇಲ್ಲ ನಾನ್ ಮಾಡಿಲ್ಲ ಅಂತ ಎಲ್ಲ ವಾದ ಮಾಡಿದ್ರು.
ಹ್ಞೂ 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 ಹ್ಞೂ
ಅವ್ರನ್ನೆಲ್ಲ ನಮ್ಮತ್ತೆ ನಮ್ಮವ್ವ ಬೈದು ಖಾಲಿ ಮಾಡಿಸ್ಬಿಟ್ರು.
ಹ್ಞೂ
ಖಾಲಿ ಮಾಡಿಸಿದ್ರು. ಆಮೇಲೆ ಅದು ಒಂದ್ ತಿರ್ಗ್ ಸುಮ್ನೆ ಆಗೋದ್ರು, ಬಿಟ್ಬಿಟ್ರು.
ಹ್ಞೂ ಹ್ಞೂ
ಆಮೇಲೆ ಒಂದು 10 ವರ್ಷ ಡ್ರಿಂಕ್ಸ್ ಬಿಟ್ಬಿಟ್ರಣ. ಎಲ್ಲ ಎಲ್ಲ ಹ್ಯಾಬಿಟ್ಟು ಬಿಟ್ಟು ಒಂದು 10 ವರ್ಷ ಡ್ರಿಂಕ್ಸ್ ಎಲ್ಲ ಬಿಟ್ಬಿಟ್ರು.
ಅಂದರೆ ಆ ಹುಡುಗಿದ್ ಗೊತ್ತಾಗಿ ಅವರನ್ನು ಕಳಿಸಿ ಆದಮೇಲೆ ಎಲ್ಲ, ಅಂದರೆ ಆ ಚಟ ಮಾತ್ರ ಅಲ್ಲ, ಕುಡಿಯೋ ಚಟವನ್ನು ಕೂಡ ಬಿಟ್ಟರು ಅಂತ.
ಹ್ಞೂ ಅದು ಬಿಟ್ರಣ. ಕುಡಿಯೋ ಚಟ, ಸ್ಮೋಕಿಂಗ್ ಮಾತ್ರ ಇತ್ತು.
ಹ್ಞೂ
ಕುಡಿಯೋದು ಇದು ಎಲ್ಲ ಹ್ಯಾಬಿಟ್ ಎಲ್ಲ ಬಿಟ್ಟು ಚೆನ್ನಾಗಿದ್ರಣ ಒಂದು 10 ವರ್ಷ. ಇನ್ನೂ ಒಂದು ಪಾಪುನೂ ಆಯ್ತು 2005ರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಂತ ಗಂಟ ಏನು ಪ್ರಾಬ್ಲಮ್ ಇರಿಲ್ಲ, ಚೆನ್ನಾಗೇ ಇದ್ರಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬೇರೆ ಕಡೆ ತಿರ್ಗಾ ಬೇರೆ ಕಡೆ ತಿರ್ಗಾ ಅದೇ ಬಿಟ್ಟು ತಿರ್ಗಾ ಬೇರೆ ಸಂಬಂಧ.
ಹ್ಞೂ ಹ್ಞೂ ಹ್ಞೂ
ಅದು ಮೊಬೈಲಲ್ಲೆಲ್ಲ ಸಿಕ್ಕಾಕೊಂಡು, ಮೊಬೈಲಲ್ಲಿ ನಾನೇ ಡೈರೆಕ್ಟಾಗಿ ಎಲ್ಲ ನೋಡಿದ್ದೀನಿ ಅಣ್ಣ.
ಹ್ಞೂ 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 ಹ್ಞೂ
ಎಲ್ಲ ಮೊಬೈಲಲ್ಲೇ ಓಪನ್ ಆಗಿ ಎಲ್ಲ ಮಾತಾಡಿರೋದು, ರೆಕಾರ್ಡು, ಫೋಟೋಸ್ ಕಳಿಸಿರೋದು ಪ್ರತಿಯೊಂದು ನಾನೇ ಕಣ್ಣಾರ ನೋಡಿದ್ದೀನಿ.
ಹ್ಞೂ ಹ್ಞೂ
ಎಲ್ಲ ನೋಡಿ ಸಿಕ್ಕಾಕೊಂಡ್ಮೇಲೆ ನಾನು ಕೇಳಿದೆ.
ಓಕೆ.
ಅಷ್ಟೊತ್ತಿಗೆ ನಾವು ಇವಾಗ ಎಲ್ಲ ಒಟ್ಟು ಫ್ಯಾಮಿಲಿ ಇದ್ರಿ ಫಸ್ಟು ಇದಾದಾಗ.
ಹ್ಞೂ
ಈ ವಿಚಾರ ಎರಡನೇ ವಿಚಾರ ಗೊತ್ತಾಗೋಷ್ಟ್ರಲ್ಲಿ ಸಪ್ರೇಟ್ ಆಗಿದ್ರಿ ನಾವು.
ಓಕೆ.
ನಾವು ಯಜಮಾನ್ರು ನಮ್ಮ ಅತ್ತೆ ನಮ್ಮ ಮಾವ ತೀರೋಗಿದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ಇಲ್ಲಿ ಲೇವೆಟಲ್ಲಿ ಬಂದು ಮನೆ ಕಟ್ಕೊಂಡು ಇಲ್ಲೇ ಇದ್ರಿ.
ಹ್ಞೂ
ಅಷ್ಟೊತ್ತಿಗೆ ಈ ವಿಚಾರ ಗೊತ್ತಾಗೋಷ್ಟೊತ್ತಿಗೆ ಎರಡನೇ ವಿಚಾರ.
ಓಕೆ.
ಅದ್ರಲ್ಲಿ ಹೆಂಗ ಮನೇಲಿ ನಾವೇ ಇದ್ರಲ್ಲಣ್ಣ, ನಾವು ಮಕ್ಕಳು.
ನೀವು 4 ಜನ ಇದ್ರಿ.
4 ಜನ ಅಂದ್ರೆ ಮಗಳು ಹಾಸ್ಟ್ಲಲ್ಲಿ ಓದ್ತಾ ಇದ್ದಾಳೆ ಅವಳು, ಮಗ, ನಾನು, ಅವರು.
ಹ್ಞೂ
ಅದ್ರಲ್ಲಿ ಮೊಬೈಲಲ್ಲಿ ಬೇರೆಯವರ, ಅದು ನಾನು ನಂಬಿಕೆ ಇವಾಗ. ಯಾಕಂದ್ರೆ ಒಂದ್ ಮನುಷ್ಯ ನೀವ್ ಹೇಳಿದ್ರಲ್ಲ, ಒಂದ್ಸರಿ ತಪ್ಪು ಮಾಡಿದ್ರೆ ಕ್ಷಮಿಸ್ಬೇಕು ಅಂತ ಹೇಳಿ ಅದೇ ಹೇಳಿದ್ನಲ್ಲ, ಆತರ ಏನೋ ಒಂದ್ಸರಿ ಆಗೋಗ್ಬಿಟ್ಟಿದೆ ಬಿಡು, ಈ ಸರಿ ನೋಡೋಣ ಅಂತ ಕ್ಷಮಿಸಿ ನಾನು ಸುಮ್ನೆ ಆದೆ.
ಹ್ಞೂ ಹ್ಞೂ
ಹೆಂಗೋ ತಿದ್ಕೊಂಡವ್ರಲ್ಲ ಅನ್ಬಿಟ್ಟು.
ಹ್ಞೂ. ಅಂದರೆ ನೀವು 10 ವರ್ಷದ ಹಿಂದಿಂದ ಹೇಳ್ತಿದ್ದೀರಿ. ಅಂದರೆ ಈಗ ಏನು ಸಿಕ್ತಲ್ಲ, ಇದಕ್ಕಿಂತ 10 ವರ್ಷ ಹಿಂದೆ ಅವರು
ಅಣ್ಣ ಈಗ ನಾನು ಹೇಳ್ತಾ ಇರೋದು ಅದು ನಡೆದಿರೋದು ಚಿಕ್ಕ ಪಾಪು ಇದ್ದಾಗ ಅದು ಒಂದಾಗಿತ್ತು, ಅದು ಬಿಟ್ಬಿಟ್ರು.
ಓಕೆ. ಅದಾದಮೇಲೆ 10 ವರ್ಷ ಏನೂ ಇರಲಿಲ್ಲ ಅಂದ್ರಿ ನೀವು.
ಏನ್ ಇರ್ಲಿಲ್ಲ ಅಣ್ಣ, ಆಮೇಲೆ ಸಮಸ್ಯೆ ಏನಿಲ್ಲ. ಈಗ 2 ವರ್ಷದಿಂದ ಈಚೆ ಇದು ಆಗಿರೋದು ತಿರ್ಗಾ.
Okay okay.
ಈಗ ಇಲ್ಲಿ ಬಂದ ಮೇಲೆ ನಾವು 2 ವರ್ಷ ಆಗಿದೆ ಅಣ್ಣ.
ಅಂದರೆ ಇದು ಎರಡನೇ ತಪ್ಪು ಅಂತ.
ಹೌದಣ್ಣ, ಇದು ಎರಡನೇ ತಪ್ಪು. ತಿರ್ಗಾ ಅದೇ ತಪ್ಪನೇ ಎರಡನೇ ಸರಿ ಮಾಡಿರೋದು.
ಹ್ಞೂ. ಬಟ್ ಇಲ್ಲಿ ವ್ಯಕ್ತಿಗಳು ಬೇರೆ.
ವ್ಯಕ್ತಿಗಳು ಬೇರೆ
ಅವ್ರು ಯಾರು?
ಅಣ್ಣ, ಅವರು ಊರಲ್ಲಿರೋರೆ, ನಮಗ್ ಬೇಕಾಗಿರೋರೆ, ರಿಲೇಷನ್ ಅಣ್ಣ, ಸಂಬಂಧನೇ ಆಗ್ಬೇಕು ಅವರು.
ಓಕೆ.
ಅವ್ರು ಅದೇ ಆ ತರ ಅಂತ ನನಗ್ ನಂಬೋಕೆ ಆಗ್ಲಿಲ್ಲ ಹೇಳ್ದಾಗ.
ಹ್ಞೂ ಹ್ಞೂ
ಅವ್ರು ಆ ತರ ಮಾಡಲ್ಲ, ಇವ್ರುನು ಎಲ್ಲ ಬಿಟ್ಟವ್ರೆ, ಇವ್ರು ಆ ತರ ಮಾಡಲ್ಲ ಅಂತ ಫಸ್ಟ್ ಹೇಳ್ದಾಗ ನಾನು ನಂಬ್ಲಿಲ್ಲ.
ಹ್ಞೂ ಹ್ಞೂ. ಓಕೆ.
ಆಮೇಲೆ ಎಂತವ್ರಿಗೂ, ಯಾಕಂದ್ರೆ ಫಸ್ಟ್ ಏಟು ತಿಂದಿದ್ನಲ್ಲ ನಾನು, ಹಂಗಾಗಿ ನಂಗೆ ಸ್ವಲ್ಪ ಅನುಮಾನ ಬಂತು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅನುಮಾನ ಬಂದಾಗ ಅವಾಗ ಸ್ವಲ್ಪ ಅದ್ರೊಳಗಡೆ ಆಳವಾಗಿ ಇಳಿದು ನೋಡಿದಾಗ ಅವಾಗ ಇದು ನಡೀತಾ ಇರೋದು ನಿಜ ಅಂತ ಅವಾಗ ಗೊತ್ತಾಯ್ತು.
ಓಕೆ.
ಮೊಬೈಲಲ್ಲೆಲ್ಲ ಮೆಸೇಜು, ರೆಕಾರ್ಡು, ಮಾತಾಡಿರೋ ರೆಕಾರ್ಡು ಎಲ್ಲ ಸಿಕ್ತಣ, ಎಲ್ಲ ಕನ್ಫರ್ಮ್ ಅಂತ ಗೊತ್ತಾಯ್ತು.
ಓಕೆ. ಹ್ಞೂ ಹ್ಞೂ ಹ್ಞೂ.
ಅಂತ ಗಂಟ ನಾನೇನು ಕೇಳಿರ್ಲಿಲ್ಲ ಇವ್ರನ್ನ.
ಓಕೆ.
ಎಲ್ಲ ಕನ್ಫರ್ಮ್ ಸಿಕ್ಕಿದ್ಮೇಲೆ ನಾನು ಕೇಳ್ದೆ, ಯಾಕೆ ಈ ತರ ಮಾಡ್ತಾ ಇದ್ದೀರಾ ಅಂತ.
ಹ್ಞೂ ಹ್ಞೂ
ಯಾರು ನಿಂಗೆ ಹೇಳಿದ್ದು ಎಲ್ಲ ಸುಮ್ ಸುಮ್ನೆ ಅವ್ರು ಇವ್ರ ಮಾತು ಕೇಳ್ತೀಯ ನೀನು, ನಾನ್ ನಿಜ ಹೇಳ್ತೀನಿ, ನನ್ ಮಾತು ಕೇಳಲ್ಲ, ಹಂಗೆ ಹಿಂಗೆ ಅಂತ ನನ್ ಮೇಲೆ ವಾದ ಮಾಡಿದ್ರು.
ಹ್ಞೂ
ನಾನ್ ಹೇಳ್ದೆ, ನಾನು ಬೇರೆಯವ್ರ ಮಾತು ಕೇಳಲ್ಲಪ್ಪ, ಸಾಕ್ಷಿ ಸಮೇತ ತೋರಿಸ್ತಾ ಇದ್ದೀನಿ,
ಹ್ಞೂ ಹ್ಞೂ
ಅವ್ರ ಮಾತು ನಾನು ಕೇಳಲ್ಲ, ಇವಾಗ ಸಾಕ್ಷಿ ಸಮೇತ ತೋರಿಸ್ತಾ ಇದ್ದೀನಲ್ಲ ನೋಡು ಅಂತ ತೋರಿಸ್ದೆ. ಅಣ್ಣ ಮೊಬೈಲಾಗಿರೋದನ್ನ ತೋರ್ಸಿದ ತಕ್ಷಣ 22,000 ರೂಪಾಯಿ ಮೊಬೈಲ್ನ ಚಿಂದಿ ಚಿಂದಿಯಾಗಿ ಹೊಡೆದು ಬಿಸಾಕಿದ್ರು.
ಹ್ಞೂ.
ಈ ಹಣ ಏನು ನಿನ್ ಪ್ರಾಬ್ಲಮ್, ಇವಾಗ ನೀನ್ ತಪ್ಪು ಮಾಡಿಲ್ಲ ಅಂದ್ರೆ ಅದು ಒಡೆಯೋ ಸಮಸ್ಯೆ ಇರ್ತಾ ಇರ್ಲಿಲ್ಲ
ಆ್ಯಂಡ್ ನಿಮಗೆ ಹೇಗೆ ಸಿಕ್ಕಿತ್ತದು?
ಅಣ್ಣ. ಅವ್ರದ್ದೇ ಅಲ್ಲ ಮೊಬೈಲು, ನೈಟು ಮಲಗ್ದಾಗ ಅವರು ಆದ್ರೂ ಇದಿಕ್ಕಿದ್ರಣ್ಣ, ಲಾಕ್ ಇಟ್ಟಿದ್ರು.
ಲಾಕ್. ಹ್ಞೂ.
ಆದ್ರೂ ಡ್ರಿಂಕ್ಸ್
ಹಾಂ.
ಡ್ರಿಂಕ್ಸ್ ಮಾಡಾರಲ್ಲಣ್ಣ, ಹಂಗಾಗಿ ನನ್ ಕೈಕ ಲಾಕು ನೋಡ್ಕೊಂಡಿದ್ದೆ ನಾನು.
ಓಕೆ. ಹ್ಞೂ ಹ್ಞೂ ಹ್ಞೂ
ಅವ್ರು ಮಲಗದ್ಮೇಲೆ ನಾನು ತೆಗೆದು ಎಲ್ಲ ನೋಡ್ಕೊಂಡೇನೆ.
ಹ್ಞೂ
ಅವ್ರು ಮಲಗಿದಾದ್ಮೇಲೆ ಎಲ್ಲ ಚೆಕ್ ಮಾಡೇನೆ, ಅವ್ರಿಗೆ ಗೊತ್ತಿರ್ಲಿಲ್ಲ ಅಂತ ಅವ್ರಿಗೆ ಗೊತ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ
ಬೇರೆ ಅವ್ರ ಫ್ರೆಂಡ್ಸ್ ಹತ್ರ ಎಲ್ಲ, ಫ್ರೆಂಡ್ ಸರ್ಕಲ್ ಎಲ್ಲ ನಾನು ಇವ್ರ ಹತ್ರ ತಿಳ್ಕೊಳಕ್ಕೋಸ್ಕರ ನಾನು ಫೋನ್ ಕಾಂಟ್ಯಾಕ್ಟ್ ಇಟ್ಕೊಂಡಿದ್ನಣ್ಣ.
ಹ್ಞೂ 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 ಹ್ಞೂ.
ಇವ್ರ ಜೊತೆ ಕುಡಿಯಕ್ ಅವ್ರ ಹತ್ರ ಎಲ್ಲ
ಹಾಂ.
ಇವ್ರ ಜೊತೆ ಕುಡಿಯಕ್ ಬರೋರಣ್ಣ ಅವ್ರ
ಓಕೆ. ಅಂದರೆ ಆ ಡ್ರಿಂಕ್ಸ್ ಪಾರ್ಟ್ನರ್ಗಳ ಹತ್ರ ನೀವು ಸ್ವಲ್ಪ ಕಾಂಟ್ಯಾಕ್ಟ್ ಇಟ್ಕೊಂಡಿದ್ರಿ, ಕಾರಣ ಈತನ ಮೇಲೆ ಒಂದು ಕಣ್ಣಿಡಲಿಕ್ಕೆ.
ಇವ್ರದ್ದು ಬ್ಯಾಕ್ ಗ್ರೌಂಡ್ ನಾನ್ ತಿಳ್ಕೊಬೇಕಲ್ಲಣ್ಣ, ಏನು ಎತ್ತ ಅದು ನಿಜನೋ ಸುಳ್ಳೋ ನಡೀತಾಯ್ತೋ ಏನು ಅನ್ನೋದು ನನಗ್ ಕನ್ಫರ್ಮ್ ಆಗ್ಬೇಕಲ್ಲ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ನಾನು ಅವ್ರ ಹತ್ರ ಮಾತಾಡ್ತಿದ್ದೆ.
ಹ್ಞೂ
ನಾನ್ ಮಾತಾಡೋದು ಇವ್ರಿಗೆ ಗೊತ್ತಿರ್ಲಿಲ್ಲ,
ಹ್ಞೂ
ಯಾಕಂದ್ರೆ ಇವ್ರು ಆ ಗುಂಗಲ್ಲೇ ಇದ್ರು.
ಹ್ಞೂ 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 ಹ್ಞೂ.
ಇವ್ರು ಅವ್ರ್ ಬಿಟ್ರೆ ಪ್ರಪಂಚನೇ ಇಲ್ಲ, ಹೆಂಡ್ತಿ ಮಕ್ಳು ಬೇಡ, ಬೇರೆ ಅವರೇ ಪ್ರಪಂಚ.
ಅಂದ್ರೆ ಅಲ್ಲಿ ಒಳ್ಳೆ ಫೋಟೋಗಳಂತೂ ಇರಲಿಲ್ಲ.
ಇಲ್ಲ ಅಣ್ಣ, ಒಳ್ಳೆ ಫೋಟೋಸು ಇದಿಲ್ಲ. ಈ ಲವರ್ಸು ಹಾಕೊಂತಾರಲ್ಲ ಫೋಟೋಸ್ಗಳು, ಆ ತರ ಮೆಸೇಜು, ಆ ತರ ಲವರ್ಸು ಅಣ್ಣ. ಇವ್ರಿಗೀಗ 50 ವರ್ಷ ನಡೀತಾ ಇದೆ,
ಹ್ಞೂ.
50 ವರ್ಷ. ಈ ಏಜ್ ಅಲ್ಲಿ ಈ ತರ ಮಾಡ್ತಾರೆ ಅಂತ ನಂಗ್ ನಂಬಕ್ ಆಗಿಲ್ಲ ಅಣ್ಣ, ಕೇಳ್ದಾಗ, ಅದ್ ನೋಡ್ದಾಗ.
ಬಟ್ ಆಕೆ ಈತನಿಗಿಂತ ಚಿಕ್ಕವರೋ ದೊಡ್ಡವರು?
ಚಿಕ್ಕೋರಣ್ಣ, ದೊಡ್ಡೋರಲ್ಲ, ಚಿಕ್ಕೋರು. ಇನ್ನು ಒಂದೇ ಪಾಪು ಅವ್ರಿಗೆ, ಇನ್ನು ನನ್ನ ಏಜ್ಗಿಂತ ಚಿಕ್ಕ ಏಜ್ ಆ ಹುಡ್ಗಿದು.
ಹ್ಞೂ. ಓಕೆ. ಅದನ್ನು ತೋರಿಸಿದಾಗ ಅವರು ಫೋನ್ ಹೊಡೆದು ಹಾಕಿದ್ರ?
ಹೌದಣ್ಣ, ಅವ್ರ ಫೋನ್ ಅವರೇ ಹೊಡೆದಾಕಿದ್ರು.
ಅಂದರೆ ಈಗ ಅಲ್ಲಿ ಉತ್ತರ ಕೊಡಲಿಕ್ಕೆ ಏನು ಸಾಧ್ಯತೆ ಇಲ್ಲ ಅಂದಾಗ ಆ ಕೆಲಸ ಮಾಡಿದ್ರು.
ನಾನು ಅವ್ರ ಫೋನಲ್ಲೇ ತೋರಿಸ್ದೆ, ಅವ್ರ ಫೋನಲ್ಲೇ ತೋರಿಸ್ದೆ. ಅದೇ ಅಣ್ಣ, ಯಾಕಂದ್ರೆ ಡೈರೆಕ್ಟ್ ಆಗಿ ಈ ಫೋಟೋಸ್ ಎಲ್ಲ ಹೆಂಗ್ ಬಂತು ನಿನ್ ಮೊಬೈಲ್ ಅಲ್ಲಿ, ನಿನ್ಗ ಅವ್ರಿಗೇನು ಇಲ್ಲ ಅಂದ್ಮೇಲೆ ಈ ಫೋಟೋಸ್ ಏನ್ ಅವಶ್ಯಕತೆ ಐತೆ ಅಂತ ನಾನು ಮೊಬೈಲ್ ತೆಗೆದು ಓಪನ್ ಮಾಡಿ ತೋರ್ಸಿದ ತಕ್ಷಣ ಇದಿದ್ರೆ ತಾನೇ ನೀನ್ ಮಾತಾಡೋದು ಅಂತ ತೆಗೆದು ನೆಲಕ್ ಕೊಡೋದು ಚಿಂದಿ ಮಾಡಾಕ್ತ್ರು.
ಹ್ಞೂ ಹ್ಞೂ.
ಅದು ಅವ್ರದ್ದೇ ಫೋನ್ ಆಗಿತ್ತು.
ಅವ್ರದ್ದೇ ಫೋನ್ ಆಗಿತ್ತು.
ಓಕೆ.
ಡೈಲಿ ನಾನು ಈ ವಿಚಾರ ತೆಗೆದ್ಮೇಲೆ ಡ್ರಿಂಕ್ಸ್ ಬಿಟ್ಟಿರೋರು ಡೈಲಿ ಡ್ರಿಂಕ್ಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಇವಾಗ ಹಣ ಕೇಳಿಲ್ಲ ಅಂದ್ರೂ ನನ್ ಸಂಸಾರ ಹಾಳಾಗೋಗುತ್ತೆ, ಏನ್ ಮಾಡಿದ್ರು ತಪ್ಪಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಇವಾಗ ಕೇಳಿದ್ರೆ ಈ ತರ ಅಭ್ಯಾಸ ಮಾಡ್ಕೊಂಡ್ರು. ಕೇಳಿದಕ್ಕ ಇರೋದನ್ ಕೇಳಿದಕ್ ನಾನು
ಹ್ಮ್ ಹ್ಮ್ ಹ್ಮ್.
ಇರೋದನ್ ಕೇಳಿದ್ಕ್ ಈ ತರ ಮಾಡಿದ್ರು. ಆಮೇಲೆ ಅವ್ರ ಮನೆಯಲ್ಲೂ ಹೋಗಿ ಹೇಳ್ದೆ ಅಣ್ಣ ನಾನು.
ಓಕೆ.
ಆ ಹುಡ್ಗಿ ಮನೆಯಲ್ಲೂ ಹೋಗಿ ಹೇಳ್ದೆ. ಆ ಹುಡ್ಗಿ ಇಲ್ಲಿಗ್ ಮದ್ವೆ ಆಗಿರೋದು, ನಮ್ಮೂರಿಗೆ ಆಗಿರೋದು. ಆ ಹುಡ್ಗಿದ್ ಬೇರೆ ಊರು, ಸೊಸೆ, ಊರು ಸೊಸೆ ಅವಳು.
ಹ್ಮ್. ಹ್ಮ್.
ಅವ್ರ ಅತ್ತೆ ಮಾವನ್ಗೂ ಹೇಳ್ದೆ ನಾನು ಹೋಗಿ, ಬೇಡ ಈ ತರ ಇದೆಲ್ಲ ಸರಿ ಹೋಗಲ್ಲ, ಯಾಕಂದ್ರೆ ನಾವು ಮಾನ ಮರ್ಯಾದೆ ಕಂಜೋರು, ನನಗೂ ಮಕ್ಳಿದಾವೆ, ಮದ್ವೆ ಅಣ್ಣ ಮಗಳಗ್ ಮದ್ವೆ ಮಾಡೋ ಏಜ್ ಅಣ್ಣ ಈಗ ನನ್ ಮಗಳಿಗೆ 22ರಲ್ಲಿ ನಡೀತಾ ಇದೆ ಅಣ್ಣ ಮಗಳು.
ಹ್ಮ್. ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಹಂಗಾಗಿ ಕೆಟ್ಟ ಹೆಸರು ಬರುತ್ತೆ, ಬೇಡ. ಇವಾಗ ಊರಲ್ಲೆಲ್ಲ ಹಿಂಗ್ ಅನ್ಗಂತಾವ್ರೆ.
ಹ್ಮ್.
ಅಷ್ಟೊತ್ಕ ಆಲ್ಮೋಸ್ಟ್ ನಂಗೆಲ್ಲ ಗೊತ್ತಾಗಿತ್ತು. ಆದ್ರೂ ನಾನು ಗಲಾಟೆ ಮಾಡ್ಬಾರ್ದು ಅಂತೇಳಿ ಈ ತರ ಅನ್ಗಂತಾವ್ರೆ, ಅದಕ್ಕೆ ಬ್ಯಾಡ.
ಅಂದರೆ ಫೋಟೋ ಎಲ್ಲ ಸಿಕ್ಕ ಮೇಲೂ ನೀವು ತುಂಬ ಶಾಂತವಾಗಿ ಹೇಳಿದ್ರಾ?
ಹೌದಣ್ಣ, ಅವ್ರ ದೊಡ್ಡೋರ್ಗ, ಯಾಕಂದ್ರೆ ಅವ್ರ ದೊಡ್ಡೋರ್ಗ ಒಂದ್ ಮಾತ್ ಹೇಳ್ಬೇಕು ಅಂತ ಗಲಾಟೆ ಮಾಡ್ಬಾರ್ದು, ಅಲ್ಲೋಗಿ ನಿಂತ್ಕೊಂಡ್ ಗಲಾಟೆ ಮಾಡಿದ್ರೆ ನನ್ ಮರ್ಯಾದೆ ನಾನೇ ತೆಕ್ಕೊಂಡಂಗಾಗುತ್ತೆ
ಹ್ಮ್ ಹ್ಮ್ ಹ್ಮ್.
ಅಂತ ನಾನು ಅವ್ರಿಗೆ ಬಿಡಿಸಿ ಹೇಳ್ದೆ.
ಹ್ಮ್ ಹ್ಮ್
ನನ್ ಪಕ್ಕದಲ್ಲಿ ಮೈದ ಭಾವ ಎಲ್ಲ ಅವ್ರೆ, ನಾನು ಅವ್ರ ಎದುರುಗಡೆ ತಲೆ ಎತ್ಕೊಂಡ್ ತಿರ್ಗಕ್ಕಾಗಲ್ಲ, ಇವೆಲ್ಲ ಸರೋಗಲ್ಲ ಅಂತ ಹೇಳಿ ಹೇಳ್ಬಿಟ್ ಬಂದಣ. ಇದೆಲ್ಲ ಕಂಟ್ರೋಲ್ ಆಗಿಲ್ಲ ಅಂದ್ರೆ ನಾನು ನಿಂತ್ಕೊಂತೀನಿ ಬೀದಿಯಕ್ಕ ಅಂತಾನೆ ಹೇಳ್ಬಿಟ್ ಬಂದಣ. ನಾನ್ ನೋಡೋಷ್ಟು ನೋಡ್ತೀನಿ, ಮಿತಿ ಮೀರಿದ್ರೆ ನಾನು ನಿಂತ್ಕೊಂತೀನಿ ಬೀದಿಕ ಅಂತ ಹೇಳ್ಬಿಟ್ ಬಂದೆ.
ಹ್ಮ್ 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 ಹ್ಮ್.
ಆದ್ರೂ ಅಣ್ಣ ಅಷ್ಟು ಆಯ್ತು ಆಯ್ತು ಇಲ್ಲ ಅವೆಲ್ಲ ಜನಗಳು ಹುಟ್ಸಿರೋದು ಹಂಗೆ ಹಿಂಗೆ ಅಂತ ಹೇಳಿದ್ರು. ಆಯ್ತು ಅಂತ ಸುಮ್ನೆ ಬಂದ್ಬಿಟ್ನಣ್ಣ ನಾನು.
ಹ್ಮ್.
ಆ ವಿಚಾರ ನಾನ್ ಹೇಳಿರೋ ಅಲ್ಲಿ ಹೋಗ್ ಮಾತಾಡಿರೋದನ್ನ ತಿರ್ಗಾ ನನ್ ಗಂಡನ್ಗೆ ಹೇಳಿ ನನ್ ಮೇಲೆ ಇವ್ರು ತಿರ್ಗ್ ಗಲಾಟೆ ಮಾಡಂಗ್ ಮಾಡಿದ್ರಣ್ಣ ಅವ್ರು.
ಹ್ಮ್.
ಅವ್ರು ನಿನ್ ಹೆಂಡ್ತಿ ಬಂದ್ ಹಿಂಗೆಲ್ಲ ಗಲಾಟೆ ಮಾಡಿದ್ಲು, ಹಂಗೆ ಹಿಂಗೆ ಹಿಂಗೆಲ್ಲ ಕೇಳಿದ್ಲು, ಅವ್ರ ಇವ್ರ ಮಾತ್ ಕೇಳ್ತಾಳೆ
ಓಕೆ.
ಅಂತ ಎಲ್ಲ ಗಲಾಟೆ. ನಾನ್ ಅಂದೆ, ನಾನೇನ್ ಮಾತಾಡಿದೀನಿ ಅವ್ರೇನ್ ಮಾತಾಡೋರೆ, ಕರ್ಸು ಎದುರುಗಡೆನೆ ಮಾತಾಡೋಣ, ಯಾರು ಹೇಳೋದ್ ಬೇಡ, ಕರ್ಸು ಎದುರುಗಡೆನೆ ಮಾತಾಡೋದು. ಅದಕ್ ಮಾತ್ರ ಉತ್ತರ ಇಲ್ಲ ಇವ್ರ ಹತ್ರ.
ಹ್ಮ್ ಹ್ಮ್.
ಕರ್ಸಿದ್ರೆ ಯಾಕಂದ್ರೆ ಇರೋದನ್ನ ನಾನು ಓಪನ್ ಆಗಿ ಎಲ್ಲ ನಾನು ಎಲ್ಲ ಮಾಡ್ಕೊಂಡಿದ್ದೆ ಅಣ್ಣ. ಅವ್ರ ಫೋನ್ ಹೊಡ್ದಾಕಕ್ ಮೊದ್ಲೇ ನನ್ ಫೋನ್ ಪಿನ್ ಟು ಪಿನ್ ಎಲ್ಲ ಕಳ್ಸ್ಕೊಂಡಿದ್ದೆ.
ಓ.
ಅವ್ರ ಫೋನ್ ಅವ್ರು ಹೊಡ್ದಾಕಕ್ಕ ಸಾಕ್ಷಿ ಸಿಕ್ಕಲ್ಲ ಅಂತ ಅವ್ರು ಹೊಡ್ದಾಕಿತ್ತು. ನಾನು ಅಷ್ಟೊತ್ತಿಗೆ ನನ್ನ ಫೋನ್ ಎಲ್ಲ ಕಳ್ಸ್ಕೊಂಡ್ಬಿಟ್ಟಿದ್ದೆ.
ಹ್ಮ್ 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 ಹ್ಮ್.
ನಾನು ಆಮೇಲೆ ಹೇಳ್ದೆ, ನೀನ್ ಫೋನ್ ಹೊಡ್ದಾಕಿದ್ರು ನನ್ನ ಫೋನಲ್ಲಿ ಎಲ್ಲವೇ, ನಾನು ಅವಳ ಗಂಡನ ಹತ್ರ ತಗೊಂಡೋಗಿ ಇಕ್ತೀನಿ ಫೋನು
ಹ್ಮ್.
ಅಂತಂದೆ. ಹಣ ಹಿಡ್ಕೊಂಡು ಹೊಡೆದ್ರು, ಎಲ್ಲ ಮಾಡಿದ್ರು.
ಹ್ಮ್.
ನನ್ನ ಆತರ ನಾನ್ ಮಾಡ್ತೀನಿ ಅಂದಿದ್ಕ. ಆದ್ರೂ ನನ್ ಕೇರ್ ಮಾಡಿಲ್ಲ.
ಹ್ಮ್ ಹ್ಮ್. ಓಕೆ.
ಅವ್ರಿಗೂ ಹೇಳಷ್ಟು ಹೇಳ್ದೆ, ಎಲ್ಲಾ ಮಾಡ್ದೆ. ತಿರ್ಗ್ ಲಾಸ್ಟ್ ಗಂಡನ್ಗೆ ಹೇಳ್ಬಿಟ್ಟೆ ಅಣ್ಣ ನಾನು, ಆಗಿಲ್ಲ ನನ್ ಕೈಲಿ.
ಅಂದರೆ ಆಕೆ ಗಂಡನಿಗೆ ಹೇಳಿದ್ರಿ?
ಹಾ ಹೇಳದ್ನಣ್ಣ.
ಇವನ್ ಫೋಟೋ ತೋರಿಸಿದ್ರ?
ಹೌದಣ್ಣ, ಅವನ್ಗೆ ವಾಟ್ಸಪ್ಪೇ ಮಾಡ್ಬಿಟ್ಟೆ.
ಓ,
ವಾಟ್ಸಪ್ಪೇ ಮಾಡ್ದೆ, ನೋಡು ನಿನ್ ಹೆಂಡ್ತಿ ಈ ತರ ಮಾಡ್ತಾವಳೆ, ನಾನು ಸುಮ್ನೆ ಬಿಡಲ್ಲ ನೋಡು, ನೀನು ಫಸ್ಟ್ ತಿಳಿಸಿ ಆಮೇಲೆ ಮುಂದುವರಿತೀನಿ ನಾನು. ಅಣ್ಣ ಆಲ್ಮೋಸ್ಟ್ ಎಲ್ಲಾರು ಹೇಳ್ತಾ ಇದ್ರು, ಅವ್ರಿಗೆಲ್ಲ ಗೊತ್ತಿತ್ತಂತಣ್ಣ, ನನಗ ಆ ವಿಚಾರ ಗೊತ್ತಿರ್ಲಿಲ್ಲ.
ಅಂದ್ರೆ ಅದು ಗಂಡನಿಗೂ ಗೊತ್ತಿತ್ತು ಅಂತ?
ಹೌದಣ್ಣ, ಗಂಡ ಅತ್ತೆ ಮಾವ ಎಲ್ಲರಿಗೂ ಗೊತ್ತಿತ್ತಂತ.
ಅಂದರೆ ಅವರೆಲ್ಲ ಸುಮ್ಮನಿರ್ಲಿಕ್ಕೆ ಏನು ಕಾರಣ?
ಏನಣ್ಣ ಅವರು ಅದೇ ಅವ್ ಒಳಗಡೆ ಏನ್ ನಡೀತಿತ್ತೋ ಇವ್ರ ಹತ್ರ, ಅದೇ ದುಡ್ಡುಗೋಸ್ಕರ ಅಂತ ಅವು ಹೇಳೋದು ಜನಗಳು.
ಅಂದರೆ ಗಂಡ ಸ್ವಲ್ಪ ದುಡ್ಡಾಡೋ ಕೈ ಚೆನ್ನಾಗಿ ದುಡ್ಡು.
ಹೌದಣ್ಣ, ನಮ್ದು ಒಂದ್ ಸ್ವಲ್ಪ ಬಾಡಿಗೆ ಬರ್ತದಣ್ಣ, ಬಾಡಿಗೆ ಬರೋದೇಸೆ ಆತರ ಲಿಂಕ್ ಆಗೈತೆ, ಅವರೆಲ್ಲ ಕಲೆಕ್ಷನ್ ಅಂತ ಹೇಳಿದ್ರು.
ಹ್ಞೂ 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 ಓಕೆ.
ಆಮೇಲೆ ಗೊತ್ತಾಗಿದ್ ನಂಗೆ ಈ ವಿಚಾರ. ಆವಾಗ ನಾನು ಓ ಇವ್ರ ಹತ್ರ ಹೇಳಿದ್ರು ಪ್ರಯೋಜನ ಇಲ್ಲ ಅಂತ ಅವಾಗ ಗೊತ್ತಾಯ್ತು ನನ್ಗೆ.
ಅಂದರೆ ಈ ಗಂಡನ ಹತ್ರ ಹೇಳಿದಾಗ ಅವ್ರು ಏನು ಹೇಳಿದ್ರು?
ಏನಣ್ಣ?
ಗಂಡನಿಗೆ ತಿಳಿಸ್ದೆ ಅಲ್ವ ನಾವ ಅವ್ರ ಗಂಡನಿಗೆ?
ಹಾ, ಅವ್ರೇನ್ ಹೇಳಿದ್ರು ಅಂದ್ರೆ, ಇದೆಲ್ಲ ನನಗ್ ಗೊತ್ತಿಲ್ಲ, ನಾನ್ ಕಂಟ್ರೋಲ್ ಮಾಡ್ತೀನಿ, ಇನ್ನೊಂದ್ಸರಿ ಹಿಂಗಾದ್ರೆ ನೀನೇ ಬಂದು ಬೇಕಾದ್ರೆ ಏನ್ ಬೇಕಾದ್ರೂ ಮಾಡು ಅಂತ ಹೇಳಿದ್ರು ಅವ್ರು.
ಓಕೆ.
ತಿರುಗ್ ರಿಪೀಟ್ ಆದ್ರೆ ನಾನ್ ಬಿಡಲ್ಲ ಅಂತಾನೆ ಹೇಳ್ದೆ, ನಾನ್ ಸ್ಟೇಷನ್ಗೆ ಹೋಗ್ತೀನಿ ಅಂತಾನೆ ಹೇಳ್ದೆ ಅಣ್ಣ. ಕಂಪ್ಲೇಂಟ್ ಕೊಡ್ತೀನಿ ನಾನು ಹೋಗಿ, ಈ ತರ ನಡೀತಾ ಇದೆ, ಈ ತರ ನನಗ್ ಸಮಸ್ಯೆ ಆಗೈತೆ ಅಂತ ನಾನು ಹೋಗಿ ಕೊಡ್ತೀನಿ
ಹ್ಞೂ ಓಕೆ
ಅಂತ ಹೇಳ್ದೆ. ಅವ್ರು ಇದ್ಕೊಂಡು ಇಲ್ಲ ಬೇಡಕ್ಕ, ಇದೊಂದ್ಸರಿ ನೋಡು, ಇನ್ನೊಂದ್ಸರಿ ನಾನು ಆಗ್ದಿದ್ದಂಗ್ ನಾನ್ ನೋಡ್ತೀನಿ, ನಾನ್ ಮಾಡ್ತೀನಿ. ಅಣ್ಣ ಮೊಬೈಲ್ ಅಂದ್ರೆ ಅವಳ ಹತ್ರ ಮೊಬೈಲ್ ಅದೇ ಅಂತ ಅವ್ರ ಮನೇಲಿ ಯಾರಿಗೂ ಗೊತ್ತಿರ್ಲಿಲ್ಲ.
ಓ
ಆ ತರ ಯಾರು ನಮ್ಮ ಯಜಮಾನ್ರೆ ಕೊಡ್ಸಿದ್ ಮೊಬೈಲ್.
ಹ್ಞೂ ಹ್ಞೂ ಹ್ಞೂ
ಅಣ್ಣ ಎಷ್ಟು 6 ಮೊಬೈಲ್ ಸಿಕ್ಕಾಕೊಂಡಿದಾವಣ್ಣ ನಂಗೆ ಈಗ, ಒಂದಲ್ಲ ಅಣ್ಣ.
ಯಾರವು?
ಈ ಅವರು ಇವ್ರು ಬೇರೆ ಫೋನು, ಇವ್ರು ನನ್ ಕೈಗ್ ಮೊಬೈಲ್ ಯಾವಾಗ ಸಿಕ್ಕಾಕೊಂತ ಅವಾಗ್ಲಿಂದ ಕೀಪ್ಯಾಡ್ ಬಳ್ಸಕ್ ಹಿಡಿದ್ರು ಸಪ್ರೇಟ್, ಅವ್ರ ಹತ್ರ ಮಾತಾಡಕ್ ಮಾತ್ರ ಅದು, ಅವ್ರ ಹತ್ರ.
ಓಕೆ. ಅಂದರೆ 6 ಮೊಬೈಲು 6 ಸಿಮ್ಮು.
ಆಹಾ ಮೊಬೈಲ್ ಅಣ್ಣ, ಮೊಬೈಲ್ ನನ್ ಕೈಗ್ ಸಿಕ್ಕಿದ್ಮೇಲೆ ನಾನು ವಾಪಸ್ ಕೊಡ್ತಾ ಇರ್ಲಿಲ್ಲ.
ಓಹೋ,
ಹಂಗಾಗಿ ನಾನು ಯಾಕಂದ್ರೆ ಮೊಬೈಲ್ ಎತ್ ಮಾಡ್ಕೊಂಡ್ರೆ ತಿರ್ಗ್ ತಗೊಳಲ್ಲ, ನೋಡೋಣ ಏನ್ ಮಾಡ್ತಾರೋ ಅಂತ ನಾನು ಆತರ ಮಾಡ್ದೆ. ಅವರು ಯಾಕಂದ್ರೆ ದುಡ್ಡಿತ್ತಲ್ಲಣ್ಣ, ಹಂಗಾಗಿ ಅವರು ನನ್ ಮೊಬೈಲ್ ತಗೊಂಡಾಗೆಲ್ಲ ಹೊಸಾದ್ ಇನ್ನೊಂದ್ ಖರೀದಿ ಮಾಡೋರು.
ಇದು ಹೆಂಗೆ ಅಂದರೆ ಈ ಯಾರೋ ಒಬ್ಬ
ಹ್ಞೂನಣ್ಣ, ಸಿಮ್ಮು ಹೊಸದು, ಮೊಬೈಲ್ ಹೊಸದು.
ಅಂದರೆ ನೀವು ಅಂದ್ಕೊಳ್ತಿದ್ರಿ ಮೊಬೈಲ್ ತಕ್ಕೊಂಡ್ರೆ ಈತನಿಗೆ ಬೇರೆ ಅವಕಾಶ ಇರುವುದಿಲ್ಲ, ಸಾಧ್ಯತೆ ಕಡಿಮೆ ಆಗುತ್ತೆ ಅಂತ.
ಇರಲ್ಲ, ಅವಾಗಾದ್ರೂ ಸ್ವಲ್ಪ ಕಂಟ್ರೋಲ್ ಆಗುತ್ತೇನೋ, ಭಯ ಬರುತ್ತೇನೋ ಅಂತ ನಾನ್ ಮಾಡ್ದೆ.
ಇದು ನೋಡಿ, ಸುಮ್ಮನೆ ಹೇಳ್ತೀನಿ, ಇದು ಯಾರೋ ಒಬ್ಬ ಇಷ್ಟವಾಗಿರೋ ಹುಡುಗಿ ಮದುವೆ ಆಗ್ತಿತ್ತಂತೆ ಬೇರೆ ಹುಡುಗನ ಜೊತೆ.
ಹಾ,
ಹಾಗಾಗಿ ಹುಡುಗಿ ಬಾಚಣಿಗೆ ಕದ್ದಿಕ್ಕೊಂಬಿಟ್ರೆ ಹುಡುಗಿಗೆ ಮದುವೆನೇ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಬಾಚಣಿಗೆ ಕದ್ದಿ
ಅದೇ ನನ್ ದಡ್ಡತನ ಅನ್ನೋದು. ಅದೇ ಹೇಳ್ತಾ ಇರೋದ್, ನೀವ್ ಹೇಳ್ತಾ ಇರೋದ್ ನಿಜ. ನಾನ್ ಅಷ್ಟು ಅದೇ ಹೇಳ್ತಾ ಇಲ್ಲ ಅಣ್ಣ, ಏನು ಗೊತ್ತಾಗದೆ ಇರೋರ್ ಮದ್ವೆ ಮಾಡಿದ್ರೆ ಹಿಂಗೆ ಆಗೋದು ಅಂತ.
ಪಾಪ ಆಯ್ತು. ಇಲ್ಲಿ ಪಾಪ ನೋಡಿ, ಗಂಡನನ್ನು ಉಳಿಸ್ಕೊಳ್ಳೋ ಪ್ರಯತ್ನದಲ್ಲಿ ನೀವು ಏ ಬಿಡ ನೀನು ಹಿಡ್ದಿದ್ದೀಯ ನಾನು ಹಿಡ್ದಿದ್ದೀನಿ ಅಂತ ಮಾಡಲಿಲ್ಲ. ಬಟ್ ನೀವು ಅಂದ್ಕೊಂಡ್ರಿ ಫೋನ್ನೇ ಇಸ್ಕೊಂಡ್ಬಿಟ್ರೆ ಅವ್ರ ಸಂಪರ್ಕವೇ ನಿಂತು ಹೋಗುತ್ತೆ ಅಂತ.
ಹಾ, ಹೌದಣ್ಣ.
ಆಯಿತು. ಆಮೇಲೆ ಆಮೇಲೆ ಅವರು ಬೇರೆ ಫೋನ್ ತಗೊಳ್ತಾ ಇದ್ರು. ನಂತರ ಏನಾಯಿತು?
ಅದು ಅವ್ರ ಹೆಸರಲ್ಲಿ ಸಿಮ್ ಖರೀದಿ ಮಾಡ್ತಾ ಇರ್ಲಿಲ್ಲ.
ಹ್ಞೂ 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 ಹ್ಞೂ
ಬೇರೆ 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 ಹೆಸರಲ್ಲಿ ಯಾರ ಹತ್ರ ಬೇರೆ ಹತ್ರ ಎಲ್ಲ ಸಿಮ್ ಕೊಡ್ಸೋದು, ಅವಳಿಗೂ ಫೋನ್ ಕೊಡ್ಸೋದು, ಇವರು ಫೋನ್ ತಗೊಳೋದು. ಆ ಫೋನ್ ಸಿಕ್ಕಾಕೊಂಡಂಗ್ ನಾನ್ ಫೋನ್ ಮಾಡಿದ್ರೆ ಅವಳು ರಿಸೀವ್ ಮಾಡ್ತಾ ಇರ್ಲಿಲ್ಲ
ಓಕೆ.
ಅಣ್ಣ. ಇವ್ರಿಬ್ರ ಮಧ್ಯೆ ಏನು ಇಲ್ಲ ಅಂದ್ರೆ ಅವಳು ಫೋನ್ ರಿಸೀವ್ ಮಾಡಿ ನನ್ನ ಹತ್ರ ಮಾತಾಡ್ಬೋದಲ್ಲ ಅಣ್ಣ.
ಅಲ್ಲಿ ಏನೂ ಇಲ್ಲ ಅನ್ನೋಕ್ಕೆ ಫೋಟೋ ವೀಡಿಯೋಗಳೇ ನಿನ್ನ ಹತ್ರ ಅವೆ ಅಂದಾಗ ಅಲ್ಲಿ ಏನಿಲ್ಲ ಅಂತ ನೀನೇ ನಂಬ್ಕೊ.
ಅದೇ ಅಣ್ಣ, ಇದಾವೆ ಫೋಟೋ ವಿಡಿಯೋಸ್ ಇದಾವೆ. ತಿರ್ಗಿ ಇನ್ನೊಂದಣ್ಣ, ಕರ್ಕೊಂಡು ದೇವಸ್ಥಾನ ಕಡೆ ಎಲ್ಲ ಹೋಗಿದಾರಣ್ಣ, ಟ್ರಿಪ್ ಎಲ್ಲ ಹೋಗಿದಾರಣ್ಣ,
ಹ್ಞೂ
ಟ್ರಿಪ್ಪು ಕರ್ಕೊಂಡು ಹೋಗಿದ್ದಾರೆ. ಅದೆಲ್ಲ ಗೊತ್ತಾದ್ಮೇಲೆನೆ ನಾನ್ ಜಾಸ್ತಿ ಗಲಾಟೆ ಮಾಡಿದ್ದು.
ಓಕೆ.
ಅದ್ರಲ್ಲೂ ಫ್ರೆಂಡ್ಸು ಸಪೋರ್ಟ್, ಅದಕ್ಕ
ಹ್ಞೂ
ಫ್ರೆಂಡ್ಸು ನೀನ್ ಮಾಡೋದೇ ಸರಿ, ಹೆಂಡ್ತಿಕ್ಕಿಂತ ಅವರೇ ಮುಖ್ಯ ನಿಂಕ, ಆತರ ಸಪೋರ್ಟ್ ಫ್ರೆಂಡ್ಸ್.
ಅಂದರೆ ಯಾರು ಈ ಕುಡಿಯೋ ಫ್ರೆಂಡ್ಸ್ ಇದ್ರಲ್ಲ ಅವರು
ಹೌದಣ್ಣ. ಯಾಕಂದ್ರೆ ಇವ್ರು ಇವಾಗ ಅವ್ರನ್ನ ಹೊಗಳಿದ್ರೆ ಡೈಲಿ ಅವ್ರಿಗೆ ಡ್ರಿಂಕ್ಸ್ ಬರುತ್ತಲ್ಲ, ಡ್ರಿಂಕ್ಸ್ ಆಗುತ್ತಲ್ಲ, ಅದಕ್ಕೋಸ್ಕರ ಅವ್ರನ್ನ ಆತರ ಎನ್ಕರೇಜ್ ಮಾಡೋದು.
ಕೊಡಿಸ್ಬೇಕಲ್ಲ. ಹ್ಞೂ ಹ್ಞೂ ಅವ್ರ ಅನ್ಯಾಯಗಳನ್ನು ಕೂಡ ಸಮರ್ಥನೆ ಮಾಡ್ಕೊಳ್ತಿದ್ರು, ಪ್ರೋತ್ಸಾಹ ಮಾಡ್ತಿದ್ರು.
ನೀನ್ ಮಾಡೋದೇ ಸರಿ, ಹೆಂಡ್ತಿ ಮಾತ್ ನೀನ್ ಕೇಳ್ಬೇಡ, ಏನ್ ಅವಳು ನಿನ್ ಹೇಳೋದು, ಅವಳೇನ್ ಅವ್ರ ಅಪ್ಪನ ಮನೆಯಿಂದ ಹೊತ್ಕೊಂಡ್ ಬಂದಿದ್ದಾಳ, ನಿನ್ನೇನ್ ಕೇಳೋದವಳು.
ನೀನು ಗಂಡಸು ಕಣೋ ಅಂತ. ಹ್ಞೂ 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 ಆಯಿತು.
ಅದನ್ನು ಹೇಳ್ದೆ ಅಣ್ಣ. ಇದೇ ಕೆಲ್ಸ ನಾನ್ ಮಾಡಿದ್ರೆ ನಾನ್ ಏನ್ ಮಾಡ್ತೀನಿ ನೀನು ಅಂತ ಕೇಳಿದ್ನಣ್ಣ ನಾನು.
ಹ್ಞೂ
ಮಾಡು, ಬೇಡ ಅನ್ನ ನಾನು, ಮಾಡು ನಿನ್ನಿಷ್ಟ.
ಹ್ಞೂ
ಆದ್ರೆ ಅವು ಆ ಮನಸ್ಥಿತಿ ನಮ್ಗಿರ್ಬೇಕಲ್ಲಣ್ಣ, ಅವ್ರು ಎಲ್ ತಿಂತಾರೆ ಅಂತ ನಾವು ಆತರ ಮನಸ್ ನಮ್ಗಿರ್ಬೇಕಲ್ಲ.
ಹ್ಞೂ
ಆತರ ಎಲ್ಲ ಅಂದ್ರಣ್ಣ ತಿರ್ಗಾ ನ್ಯಾಯ ಮಾಡ್ದವ್ರಿಗೆಲ್ಲ ಕಟ್ಟಿದ್ರಣ್ಣ. ನಾನ್ ಬೇರೆ ಹತ್ರ ಕರ್ಕೊಂಡೋಗಿ ಈ ತರ ಮಾಡ್ತಾನೆ ಅಂತ ಹೇಳಿಸ್ದೆ ಅಣ್ಣ. ಹೇಳ್ಸಿದ್ಕ ಅವ್ರಿಗೆ ಕಟ್ಟಿದ್ರು ನನ್ನ. ನೀನ್ ಅವ್ರನ್ನ ಇವಾಗ ಹೇಳಿದ್ಯಲ್ಲ ನ್ಯಾಯ, ಅವ್ರ ಹತ್ರನೇ ಹೋಗು, ಅವ್ರೇ ತಂದಾಕ್ತಾರೆ, ಅವ್ರೇ ಅವ್ರ ಹತ್ರಕ್ಕೆ ಹೋಗು ನೀನು, ಹಂಗೆ ಹಿಂಗೆ ಅಂತ ಏನೇನು ಹೊಲ್ಸ್ ಹೊಲ್ಸಾಗೆಲ್ಲ ಮಾತಾಡಿದ್ರಣ್ಣ.
ಈ ನ್ಯಾಯ ಮಾಡಿದವ್ರು ಯಾರವ್ವ?
ಅವರು ಅಣ್ಣ ಸ್ವಂತ ಅಣ್ಣ ಹತ್ರನೇ ಕರ್ಕೊಂಡೋಗಿದ್ದೆ, ನಮ್ ಭಾವ ಹತ್ರ.
ನಮ್ ಭಾವ ಅಂದ್ರೆ ನಮ್ಮ ದೊಡ್ಡ ಮಾವ ಮಗ, ದೊಡ್ಡ ಮಾವ, ನಮ್ಮ ಮಾವ ಅವರಲ್ಲ ಅವ್ರ ಅಣ್ಣನ್ ಮಗ.
Okay okay.
ಅವ್ರ ಹತ್ರ ಕರ್ಕೊಂಡ್ ಹೋಗಿ ನೋಡ್ರಿ ನಿನ್ ತಮ್ಮ ಈ ತರ ಎಲ್ಲ ಮಾಡ್ತಾರೆ, ಮನೇಲಿ ನಮ್ಮನ್ನ ಯಾವ ತರ ನಡ್ಸ್ಕೊಂತಾರೆ ನೋಡಲ್ಲ ಅಂತ ಎಲ್ಲ ಹೇಳದ್ ನಾನು. ಹೇಳಿದ್ರು ಅವ್ರುನು ಅವ್ರು ಹೇಳಿದ್ರು ಅವ್ರಿಗೇನಣ್ಣ, ಯಾಕಂದ್ರೆ ಇವಾಗ ಅವ್ರದ್ದು ಸ್ವಂತದ್ದಾದ್ರೆ ಏನು ಅನ್ಬೋದು, ಅವ್ರು ತಮ್ಮನ್ ಸ್ವಲ್ಪ ಸಪೋರ್ಟ್ ಮಾಡಿದ್ರು. ತಮ್ಮನ್ಕ ಆ ವಿಚಾರದಲ್ಲಿ ಏನ್ ಸಪೋರ್ಟ್ ಮಾಡಿಲ್ಲ, ದುಡ್ಡು ಕಾಸಲ್ಲಿ ಅವರು ಸ್ವಲ್ಪ ನಮ್ಮ ಯಜಮಾನ್ರ ಹತ್ರ ಈಸ್ಕೊಂಡವ್ರೆ. ಹಂಗಾಗಿ ಆ ವಿಚಾರ ಎಲ್ಲಿ ಇದಾತದು ಅಂತ ಅವ್ರು ಸ್ವಲ್ಪ ಹಿಂದೆ ಸರದ್ರು. ಆಮೇಲೆ ಅನ್ಕೊಂಡೆ ನಾನು, ಓ ಇವ್ರು ಬರಲ್ಲ, ಇವ್ರು ನನ್ಗ ಏನು ಇದ್ ಮಾಡಲ್ಲ ಅನ್ನೋದ್ ಗೊತ್ತಾಯ್ತು ನಂಗ.
ಓಕೆ.
ಏನಿದ್ರು ನಾನೇ ಫೇಸ್ ಮಾಡ್ಬೇಕು ಅನ್ನೋದು ಅರ್ಥ ಆಯ್ತು ಅವಾಗ ನನ್ಗೆ. ಆ ಕಡೆ ಊರೊಳಗಡೆ ಇರೋದಣ್ಣ, ನಾವಿರೋದು ಲೇಬೆಟ್ಟಲ್ಲಿ, ಊರಿಂದ ಆಚೆ.
ಓಕೆ.
ಹಂಗಾಗಿ ನಾನು ಅಲ್ಲಿ ಹೋಗೋದೇ ಬಿಡಿಸ್ಬಿಟ್ನಣ್ಣ ಗಲಾಟೆ ಮಾಡಿ. ಊರೆಲ್ಲ ಗೊತ್ತಾಗೋಯ್ತಣ್ಣ, ಆ ತರ ಆಗೋಯ್ತು.
ಓಕೆ.
ಇವ್ರು ಈ ತರ ಮಾಡ್ತಾ ಇರ್ತಾರೆ, ಈ ತರ ಸಂಬಂಧ ಐತೆ ಅಂತ ಊರೆಲ್ಲ ಗೊತ್ತಾಗೋಗ್ಬಿಡ್ತು.
ಹ್ಮ್ ಹ್ಮ್
ಗೊತ್ತಾದ್ಮೇಲೆ ಸ್ವಲ್ಪ ಇವ್ರಿಗೆ ಒಂಥರ ಶೇಮ್ ಆದಂಗ ಆಗೋಯ್ತು.
ಹ್ಮ್ ಹ್ಮ್
ನಾನೇ ಹೇಳ್ಕೊಂಬಂದ್ಬಿಟ್ಟೆ ಎಲ್ಲಾರ್ಗು ಅಂತ ಶೇಮ್ ಆಗೋಯ್ತು.
ಓಕೆ.
ನನ್ನ ಹತ್ರ ಮಾತಾಡೋದ್ ಬಿಟ್ಬಿಟ್ರು.
ಹ್ಮ್ ಹ್ಮ್ ಹ್ಮ್.
ಫುಲ್ಲು ಡ್ರಿಂಕ್ಸ್ ಮಾಡೋದು ಅಣ್ಣ. ಅವ್ರ ಹತ್ರ ಆ ಹುಡ್ಗಿ ಹತ್ರ ಮಾತಾಡ್ತಿದ್ರು ಅಂದ್ರೆ ಗಂಟೆ ಗಟ್ಟಲೆ ಮಾತಾಡೋರು.
ಅಂದ್ರೆ ಈಗ ನಿಮ್ಮ ಮುಂದೆಲೇ ಮಾತಾಡೋಕೆ ಶುರು ಮಾಡಿದ್ರಾ?
ಹೌದಣ್ಣ, ನನ್ ಮುಂದೆನೆ ಮಾತಾಡಕ್ ಶುರು ಮಾಡಿದ್ರು.
ಹ್ಮ್.
ನನ್ ಮುಂದೆ ಮಾತಾಡ್ತಿರ್ಲಿಲ್ಲ ಅವ್ರು.
ಆ?
ನನ್ ಮುಂದೆ ಮಾತಾಡ್ತಾ ಇರ್ಲಿಲ್ಲ.